ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ನಮ್ಮ ವಾಹಿನಿಯಲ್ಲಿ ಪ್ರತಿ ಬಾರಿಯೂ ತಮಗೆ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಕೊಡ್ತಾ ನಾವು ಸಾಕ್ತಾ ಇದ್ದೀವಿ. ಹಾಗಾದರೆ ಏನು ಈ ಸಾರಿ ವೈವಿಧ್ಯಮಯ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ ಅಂತಂದರೆ, ಸ್ನೇಹಿತರೆ, ಹುಣಸೂರಿನಲ್ಲಿ ಕಾವೇರಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತೇಳಿ ಕಳೆದ ಆರು ತಿಂಗಳ ಹಿಂದಷ್ಟೇ ಹುಣಸೂರಿನ ಬೈಪಾಸ್ ರಸ್ತೆಯಲ್ಲಿ, ಬಿ ಎಂ ರಸ್ತೆಯಲ್ಲಿ ಪ್ರಾರಂಭ ಆಗಿದೆ. ಈ ಒಂದು ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ಇದ್ದು ಜನತೆಯೊಂದಿಗೆ, ರೋಗಿಗಳೊಂದಿಗೆ, ಬಂದಿರುವಂಥವರೊಂದಿಗೆ ಬಹಳ ಸೌಹಾರ್ದಯುತ ವಾತಾವರಣದಲ್ಲಿ ಈ ಒಂದು ಆಸ್ಪತ್ರೆಯನ್ನು ನಡೆಸ್ತಾ ಇದ್ದಾರೆ ಸಂಸ್ಥಾಪಕರಾದಂತಹ ಶ್ರೀಯುತ ಲೋಹಿತ್ ಜಿರವರು. ಸ್ನೇಹಿತರೆ, ಇದೇ ತಿಂಗಳು ಎಂಟನೇ ತಾರೀಕು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಈ ಒಂದು ಆಸ್ಪತ್ರೆಯಲ್ಲಿ ನೂತನ ಪ್ರಯೋಗಾಲಯ ಒಂದು ಪ್ರಾರಂಭ ಆಗ್ತಾ ಇದೆ. ಇದರ ಉದ್ಘಾಟನೆಯನ್ನು ಮೇಘಾಲಯ ರಾಜ್ಯದ ಘನತೆವೆತ್ತ ರಾಜ್ಯಪಾಲರಾದಂತಹ ಶ್ರೀಯುತ ಸಿ ಎಚ್ ವಿಜಯಶಂಕರ್ ಅವರು ಅದರ ಉದ್ಘಾಟನೆಯನ್ನು ಮಾಡಿ ನಾಗರಿಕರ ಆ ಒಂದು ಸನ್ಮಾನವನ್ನು ಸ್ವೀಕರಿಸ್ತಾ ಕಾವೇರಿಯ ಪುರಸ್ಕಾರವನ್ನು ತಮ್ಮನ್ನು ಅದರಲ್ಲಿ ಭಾಜನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ, ಬನ್ನಿ ಈಗ ನಾವು ನೇರವಾಗಿ ಕಾವೇರಿ ಆಸ್ಪತ್ರೆಗೆ ಹೋಗೋಣ. ಅಲ್ಲಿ ನೂತನವಾಗಿ ಏನು ಪ್ರಯೋಗಾಲಯ ಉದ್ಘಾಟನೆ ಆಗ್ತಾ ಇದೆ ಅದನ್ನು ಚಿತ್ರೀಕರಣ ಮಾಡೋಣ, ಸಾರ್ವಜನಿಕರ ಗಮನಕ್ಕೆ ತರೋಣ ಅಂತೇಳಿ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಕಾವೇರಿ ಆಸ್ಪತ್ರೆಗೆ ಹೋಗ್ತಾ ಇದ್ದೇನೆ. ಬನ್ನಿ ನಾವೀಗ ಹೋಗೋಣ, ಆ ಒಂದು ನೂತನ ಪ್ರಯೋಗಾಲಯದಲ್ಲಿ ಏನೆಲ್ಲ ಇದೆ ಅದನ್ನು ನೋಡಿ ಬರಲಿಕ್ಕೆ. ಮೇಡಮ್ ನಮಸ್ತೆ. ಮೇಡಮ್ ಮೇಡಮ್, ನಾವು ಮಿತ್ರರ ಮಿತ್ರ ವಾಹಿನಿಯಿಂದ ಬಂದಿದ್ದೇವೆ.
ನಮಸ್ತೆ ಸರ್.
ತಮ್ಮ ಹೆಸರು ಮೇಡಮ್?
ಬಿಂದು.
ಆ ಬಿಂದು ಅವರೇ, ದಯವಿಟ್ಟು ಈ ಒಂದು ಪ್ರಯೋಗಾಲಯದಲ್ಲಿ ಏನೇನು ಸಲಕರಣೆಗಳಿದೆ ಅನ್ನೋದನ್ನು ದಯವಿಟ್ಟು ನನಗೆ ತೋರಿಸ್ಕೊಡಿ ಮೇಡಮ್.
ಸರ್, ಮೈಕ್ರೋಸ್ಕೋಪು. ಇದರಲ್ಲಿ ನಾವು ಯೂರಿನ್ ಇನ್ಫೆಕ್ಷನ್ಗಿರುವ ಟೆಸ್ಟ್ಗಳು ಮಾಡುವಂಥದ್ದು. ಇದು blood mixture, C B C test ಮಾಡಲಿಕ್ಕೆ ಹಲವಾರು ಸ್ಯಾಂಪಲ್ಸ್ಗಳಿರುತ್ತೆ, ಮಿಕ್ಸ್ ಆಗಲಿ ಅಂತ ಹಾಕಿರ್ತೀವಿ. ಮತ್ತು ಇದು ಸೆಂಟ್ರಿಫ್ಯೂಸು, ಇದರಲ್ಲಿ ನಾವು ಬ್ಲಡ್ ಸಿರಮ್ ಸಪ್ರೇಟ್ ಮಾಡೋಕ್ಕೆ ಉಪಯೋಗಿಸುವಂಥದ್ದು ಲ್ಯಾಬಲ್ಲಿ. ಇದು ಎಲೈಸಾ ರೀಡರು, ಹುಣಸೂರಲ್ಲಿ ಎಲ್ಲೂ ಇಲ್ಲ ಎಲೈಸಾ ಟೆಸ್ಟ್ ಮಾಡುವಂಥದ್ದು. ಡಯಾಲಿಸಿಸ್ ಪೇಷಂಟ್ಗೋಸ್ಕರ ಎಮರ್ಜೆನ್ಸಿ ಸೇವೆ ಕೊಡಲಿಕ್ಕೋಸ್ಕರ ಇದೊಂದು ಮಿಷಿನ್ನ ತರಿಸಿಟ್ಟಿದ್ದಾರೆ. ಕಿಡ್ನಿ ಪ್ರಾಬ್ಲಮ್ ಇರುವಂಥ ಪೇಷಂಟ್ಗಳಿಗೆ ಮೈಸೂರಿಗೆ ಹೋಗುವ ಸ್ಥಿತಿ ಬಂದಾಗ ಇಲ್ಲೇ ಡಯಾಲಿಸಿಸ್ ಮಾಡೋಕ್ಕೋಸ್ಕರ ಇದೊಂದು ಮಿಷಿನನ್ನು ಇಲ್ಲಿ ತರಿಸಿಟ್ಟಿದ್ದಾರೆ. ಇದೊಂದು ಟೆಸ್ಟ್ ಮಾಡಿ ರಿಪೋರ್ಟ್ ಮಾಡಿ ಕೊಡುವಷ್ಟರಲ್ಲಿ ಆ್ಯಾವ್ರೇಜ್ ಒಂದು ಫೈವ್ ಸಿಕ್ಸ್ ಅವರ್ ಆಗುತ್ತೆ. ಅದು ಒಂದೇ ದಿನದಲ್ಲಿ ಪೇಷಂಟ್ಗೆ ಸೌಲಭ್ಯ ಕೊಡಲಿಕ್ಕೆ ವ್ಯವಸ್ಥೆ ಆಗಲಿ ಅಂತ ಈ ಮಿಷಿನ್ ತಂದಿಟ್ಟಿದ್ದಾರೆ. ಇದೆಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದ ಮಿಷಿನ್ಗಳು, ಇನ್ಕ್ಯುಬೇಟರು. ಇದು ಬಂದು ಹಾರ್ಮೋನ್ ಮೆಷಿನು, ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ಗಳು. ಮೊದಲು ನಾವು ಮೈಸೂರು ಕಳಿಸಿ ಎರಡು ದಿನ ವೇಟ್ ಮಾಡಬೇಕಾಗಿತ್ತು. ಇವಾಗ ನಮ್ಮ ಆಸ್ಪತ್ರೆಯಲ್ಲಿ ಹುಣಸೂರಿನಲ್ಲಿ ಬೇರೆ ಎಲ್ಲೂ ಇಲ್ಲ ಇದರ ಸೌಲಭ್ಯಗಳು. ಹುಣಸೂರಿನಲ್ಲಿ ಮಾತ್ರ, ನಮ್ಮ ಹಾಸ್ಪಿಟ್ಲಲ್ಲಿ ಮಾತ್ರ ದೊರಕುವಂಥದ್ದು. ಥೈರಾಯ್ಡ್ ಟೆಸ್ಟ್ಗೆ ನಾವು ಮೈಸೂರು ಕಳಿಸಿದ್ರೆ, ಇವತ್ತು ಕಳಿಸಿದ್ರೆ ನ ಎರಡು ದಿನ ಮೂರು ದಿನ ವೇಟ್ ಮಾಡಬೇಕಾಗಿತ್ತು. ಇವಾಗ ಒನ್ ಅವರಲ್ಲಿ ನಾವು ಒಂದು ಐವತ್ತು ಪೇಷಂಟ್ಗಳಿಗೆ ರಿಪೋರ್ಟ್ ಕೊಡುವಷ್ಟು ವ್ಯವಸ್ಥೆ ನಮ್ಮ ಹಾಸ್ಪಿಟ್ಲಲ್ಲಿ ಇದೆ.
ಇದರಲ್ಲಿ ಹಾರ್ಮೋನ್ ಸಂಬಂಧಪಟ್ಟಿದ್ದ ಇನ್ನಿತರ ಟೆಸ್ಟ್ಗಳು ಮಾಡಬಹುದು. ಇದು ಸೆಮಿ ಬಯೋಕೆಮಿಸ್ಟ್ರಿ ಅನಲೈಸರು. ಇದರಲ್ಲಿ ಮೊದಲು ನಾವು ಮ್ಯಾನ್ಯುವಲ್ ಮೆಥಡನ್ನು ಮಾಡ್ತಿದ್ದೀವಿ. ಇದಕ್ಕೆ ಇದರಲ್ಲಿ ಕಿಡ್ನಿ ಫಂಕ್ಷನು, ಲಿವರ್ ಫಂಕ್ಷನು, ಹಾರ್ಟಿಗೆ ಸಂಬಂಧಪಟ್ಟಿದ್ದು, sugar, H B N C ಈ ಥರ ಟೆಸ್ಟ್ಗಳನ್ನು ನಾವು ಮಾಡ್ಕೊಡ್ತಾ ಇದ್ದೀವಿ. ಇದು ಸೆಲ್ ಕೌಂಟರ್. ಸೆಲ್ ಕೌಂಟರ್ ಅಂದರೆ ಸಿ ಬಿ ಸಿ ಕೌಂಟು ಒಂದು ಐದು ನಿಮಿಷದಲ್ಲಿ ಎಚ್ ಬಿ ಲೆವೆಲು, ಈ ಥರದ ಟೆಸ್ಟ್ಗಳು ಟೋಟಲ್ ಆಗಿ ಒಂಬತ್ತು ಥರ ಕೌಂಟ್ ಬರುತ್ತೆ. ಐದು ನಿಮಿಷದಲ್ಲಿ ರಿಪೋರ್ಟ್ ಕೊಡ್ಬೋದು ಇದರಲ್ಲಿ. ಮತ್ತು ಇದು ಫುಲ್ಲಿ ಆಟೋಮೇಟೆಡ್ ಮೆಷಿನು. ಇದರಲ್ಲಿ ನಾವು ಸಿಸ್ಟಮಲ್ಲಿ ಆಪ್ರೇಟ್ ಮಾಡುವಂಥದ್ದು. ಒಂದು ನಲ್ವತ್ತು ಪೇಷಂಟ್ಗಳಿಗೆ ಟೆಸ್ಟು ಒಂದೇ ಒಂದೇ ಸಲ ಹಾಕ್ಬೋದು. ಲಿವರು, ಕಿಡ್ನಿ, ಹಾರ್ಟಿಗೆ ಸಂಬಂಧಪಟ್ಟಿದ್ದ ಎಲ್ಲ ಟೆಸ್ಟ್ಗಳನ್ನು ಇದರಲ್ಲಿ ಮಾಡ್ಬೋದು. ಇಪ್ಪತ್ತೈದು ನಿಮಿಷದಲ್ಲಿ ರಿಪೋರ್ಟ್ ಸಿಗುತ್ತೆ. ಎಮರ್ಜೆನ್ಸಿ ಇದ್ದಾಗ ಎಲ್ಲ ಟೆಸ್ಟ್ಗಳು ಅರ್ಧ ಗಂಟೆಯಲ್ಲಿ ಕೊಡಲಿಕ್ಕೆ ಸಾಧ್ಯವಾಗುತ್ತೆ ಈ ಮೆಷಿನ್ ಇರೋದ್ರಿಂದ. ಮತ್ತು ಇದು ಹಾರ್ಟಿಗೆ ಸಂಬಂಧಪಟ್ಟಿದ್ದು. ಈಗ ಹಾರ್ಟ್ ಅಟ್ಯಾಕ್ ಆದ ಪೇಷಂಟ್ಗಳೆಲ್ಲ ಬಂದಾಗ ಎಮರ್ಜೆನ್ಸಿ ಅಂದರೆ ಮೈಸೂರು ಕಳಿಸ್ಬೇಕಾಗಿತ್ತು. ಇವಾಗ ನಾವು ಇಲ್ಲೇ ಮಾಡಿ ಹತ್ತು ನಿಮಿಷದಲ್ಲಿ ರಿಪೋರ್ಟ್ ಕೊಡಲಿಕ್ಕೆ ಸಾಧ್ಯವಾಗ್ತಾ ಇದೆ ಈ ಮೆಷಿನಿಂದ. ಇದು ಸೋಡಿಯಂ ಲೆವೆಲು. ಎಮರ್ಜೆನ್ಸಿ ಕೇಸಸ್ ಬಂದಾಗ ನಮಗೆ ಸೋಡಿಯಂ ಲೆವೆಲೆಲ್ಲ ಕಡಿಮೆ ಆದಾಗ ಸೋಡಿಯಂ, ಪೊಟ್ಯಾಷಿಯಂ, ಕ್ಲೋರೈಡ್ ಲೆವೆಲ್ ನೋಡಬೇಕಾದ್ರೆ ಇದು ಕೂಡ ಅಷ್ಟೇ ಇಪ್ಪತ್ತು ನಿಮಿಷದಲ್ಲಿ ರಿಪೋರ್ಟ್ ಆಗುತ್ತೆ. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಸೇವೆಗಳು ಇದೆ. ಮೈಸೂರಿನಲ್ಲಿ ಹೋಗುವಂಥ ಎಲ್ಲ ಹೋಗಿ ಮಾಡಿಸುವಂಥ ಎಲ್ಲ ಟೆಸ್ಟ್ಗಳು ಇಲ್ಲಿ ನಾವು ಮಾಡ್ಕೊಡ್ತಾ ಇದ್ದೀವಿ. ಕಾವೇರಿ ಹಾಸ್ಪಿಟಲಲ್ಲಿ ಅಲ್ಲದೆ ಇನ್ನು ಬೇರೆ ಎಲ್ಲೂ ಹುಣಸೂರಲ್ಲಿ ಈ ಥರ ಸೇವೆಗಳು ದೊರಕುವುದಿಲ್ಲ. ಪ್ರತಿಯೊಂದಕ್ಕೂ ನಾವು ಮೈಸೂರಿಗೆ ಹೋಗಬೇಕಾಗಿತ್ತು ಮೊದಲು. ಇವಾಗ ನಮ್ಮ ಲ್ಯಾಬ್ ಇರೋದ್ರಿಂದ ಎಲ್ಲ ಸೇವೆಗಳು
ಇಲ್ಲಿ ಲಭ್ಯ ಇದೆ ಅಂತ ಹೇಳ್ತಾರೆ.
ಇಲ್ಲಿ ಲಭ್ಯವಿದೆ.
ಹಾಂ, ಧನ್ಯವಾದಗಳು ಬಿಂದು ಮೇಡಮ್.
ನಮಸ್ತೆ ಸರ್.
ಸ್ನೇಹಿತರೆ, ತಾವು ನೋಡಿದಿರಿ, ಈಗ ನಾಳೆ ಇಲ್ಲ ನಾಡಿದ್ದು ಎಂಟನೇ ತಾರೀಕು ಏನು ಉದ್ಘಾಟನೆ ಆಗ್ತಾ ಇದೆ ಆ ಒಂದು ಪ್ರಯೋಗಾಲಯದ ವಿಶೇಷತೆಗಳನ್ನು ಅದನ್ನು ಬಿಂದು ಅವರು ಬಹಳ ಸವಿಸ್ತಾರವಾಗಿ ನಮಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಅಕ್ಕಪಕ್ಕದಲ್ಲಿ ಎಲ್ಲಿಯೂ ಸಹ ಇಂಥ ಒಂದು ಸೌಲಭ್ಯವಿರುವಂತಹ ಆಸ್ಪತ್ರೆ ಇಲ್ಲದಂತಹ ಸಮಯದಲ್ಲಿ ಇದರ ಸಂಸ್ಥಾಪಕರಾದಂತಹ ಶ್ರೀಯುತ ಲೋಹಿತ್ ಜಿರವರು ಒಂದು ಒಳ್ಳೆಯ ಸಲಕರಣೆಗಳನ್ನು ಇಲ್ಲಿ ತಂದಿಟ್ಟು ಒಂದು ಗಂಟೆ ಎರಡು ಗಂಟೆಗಳ ಕಾಲ ಬೇರೆ ಊರಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದನ್ನು ತಪ್ಪಿಸಿ ಇಲ್ಲಿ ಎಲ್ಲರಿಗೂ ಅನುಕೂಲ ಆಗುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂದಾಗ, ಸ್ನೇಹಿತರೆ, ನಾವ್ಯಾಕೆ ಈ ಒಂದು ಒಂದು ಸ್ಪೆಷಾಲಿಟಿಗಳನ್ನು, ಈ ಒಂದು ಸೌಲಭ್ಯಗಳನ್ನು ಪಡಿಬಾರ್ದು? ಏನೇ ತೊಂದರೆ ಇದ್ದರೂ ದಯಮಾಡಿ ಫಸ್ಟು ಕಾವೇರಿ ಆಸ್ಪತ್ರೆಗೆ ಬನ್ನಿ, ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಸಮಸ್ಯೆಗೆ ಉತ್ತರಗಳನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಸುಂದರ ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೇನೆ. ಅಲ್ಲಿ ತನಕ ನಮಸ್ಕಾರ ವೀಕ್ಷಕರೇ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.